ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮತ್ತೆ ಮತ್ತೆ ಒಂದು ಪೂಜೆ ಪುನಸ್ಕಾರದಲ್ಲಿ ಒಂದು ಸೋಲ್ತಾ ಇರೋ ಲಿಂಗಾಯತರ ಬಗ್ಗೆ ನಾನು ಈ ದಿನ ಕೆಲವು ಮಾತುಗಳನ್ನು, ಶರಣರ ನುಡಿಗಳನ್ನು ನಾನು ಇಲ್ಲಿ ಹೇಳಬಯಸ್ತಾ ಇದ್ದೀನಿ. ನಿನ್ನಿನ ದಿನ ಈ ಲಿಂಗಾಯತರು ಅನಿಸ್ಕೊಂಡವರು ವರಮಹಾಲಕ್ಷ್ಮಿ ಪೂಜೆ ಮಾಡಿದರು. ಆ ವರಮಹಾಲಕ್ಷ್ಮಿ ವರ್ಷವೂ ಮಾಡ್ತಾರವರು. ಆದರೆ ಎಷ್ಟು ಒಲದ್ಲು, ಎಷ್ಟು ವರ ಕೊಟ್ಟಲು, ಇವರಿಗೆ ಏನು ಅದರಿಂದ ಅಭಿವೃದ್ಧಿ ಆಯಿತು, ಇವರ ಜ್ಞಾನ ಏನು ವೃದ್ಧಿ ಆಯಿತು, ಮತ್ತು ಇವರಿಗೆ ಧನ ಕನಕ ಏನು ಸಿಕ್ತು ಅನ್ನೋದು ಮಾತ್ರ ಶೂನ್ಯ. ಆದರೆ ಮತ್ತೆ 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 ಅದನ್ನು ಮಾಡೋದು. ಲಿಂಗಾಯತ ಧರ್ಮದಲ್ಲಿ ಏನು ಅಷ್ಟಾವರಣಗಳಂತ ಏನು ಬರ್ತಿದಾವಲ್ಲ, ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ ಪ್ರಸಾದ ಅಂತೇಳಿ. ಇಲ್ಲಿ ಲಿಂಗಾಯತರಲ್ಲಿ ಪೂಜೆಗೊಳ್ಳಬೇಕಾಗಿದ್ದು ಕೇವಲ ಮೂರು ವಸ್ತುಗಳು. ಅಂದರೆ ಧರ್ಮ ಕೊಟ್ಟಂಥ ಗುರು, ಮತ್ತು ಆ ಸೃಷ್ಟಿಕರ್ತ ಪರಮಾತ್ಮನಾದಂಥ ಕುರುಹಾದಂಥ ಇಷ್ಟಲಿಂಗ, ಮತ್ತು ಈ ಸಮಾಜಕ್ಕೆ ಒಂದು ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇರುವಂಥವ್ರು, ಒಂದು ಮಾರ್ಗದರ್ಶನವನ್ನು ಮಾಡುವಂಥ ಜಂಗಮರು. ಈ ಮೂರನ್ನು ಬಿಟ್ಟು ಮತ್ತೊಂದನ್ನು ಪೂಜೆ ಮಾಡಬೇಡ. ಆದರೆ ಮತ್ತೆ ಮತ್ತೆ ಈ ಲಿಂಗಾಯತರು ಯಾಕೆ ಇತರ ಅನ್ಯ ಪೂಜೆಗಳಿಗೆ ಮನಸ್ಸೊಲ್ತಾರ ಅನ್ನೋದು ನೋಡಿದಾಗ ಇವರಿಗೆ ವಚನದ ಜ್ಞಾನ ಕಡಿಮೆ ಇದೆ. ಹನ್ನೆರಡನೇ ಶತಮಾನದಲ್ಲಿ ಈ ವೈದಿಕರ ಕೈಯಿಂದ ನಮ್ಮನ್ನು ರಕ್ಷಣೆ ಮಾಡಿದಂಥ ಶರಣರು ಗುರು ಬಸವಣ್ಣನವರ ನೇತೃತ್ವದಲ್ಲಿ ಒಂದು ಹೊಸ ಧರ್ಮವನ್ನು ಏನು ಕೊಟ್ಟರು, ಹೊಸ ಸಂಶೋಧನೆಯನ್ನು ಏನು ಮಾಡಿ ನಮಗೆ ತಿಳಿಸಿದರು. ಆದರೆ ದುರ್ದೈವವಶಾತ್ ನಮ್ಮ ಲಿಂಗಾಯತರು ಅದನ್ನು ವಚನ ಸಾಹಿತ್ಯವನ್ನು ಓದ್ತಾ ಇಲ್ಲ, ಲಿಂಗವನ್ನು ಧರಿಸ್ತಾ ಇಲ್ಲ, ಲಿಂಗ ಪೂಜೆ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಅದರ ಮತ್ತು ಈ ವರಮಹಾಲಕ್ಷ್ಮಿ ಪೂಜೆ ಮಾತ್ರ ಬಿಡೋದಿಲ್ಲ. ಇಲ್ಲಿ ಸತ್ಯಕ್ಕನವರು ಏನು ಹೇಳ್ತಾರ, ಇವು ಆಯ್ದಕ್ಕಿ ಲಕ್ಕಮ್ಮನವರು ಏನು ಹೇಳ್ತಿದಾರೆ ಅಂದ್ರೆ, ಮನ ಶುದ್ಧವಿಲ್ಲದವಂಗೆ ಬಡತನ ಐತಿ. ಯಾರು ಮನಸ್ಸು ಶುದ್ಧ ಇಲ್ಲಲ್ಲ ಅವರಿಗೆ ಬಡತನ ಐತಿ. ಆದರೆ ಚಿತ್ತ ಶುದ್ಧದಲ್ಲಿ ಕಾಯುಕ ಮಾಡುವಂಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿಪ್ಪಳು ಅಂತ ಹೇಳ್ತಾರೆ ಅವರು. ಯಾರಿಗೆ ಒಂದು ಮನಸ್ಸು ಶುದ್ಧ ಇಲ್ಲದೆ ಕೇವಲ ಲಕ್ಷ್ಮೀ ಬಾರಮ್ಮ ಲಕ್ಷ್ಮೀ ಬಾರಮ್ಮ ವರ ಕೊಡಮ್ಮ ಅಂದ್ರೆ ಆಕೆ ಕೊಡೋದಿಲ್ಲ. ಆದರೆ ಚಿತ್ತ ಶುದ್ಧದೆಲ್ಲ ಕಾಯಕ ಮಾಡಬೇಕು ಅಂತ ಹೇಳಿ ಅಲ್ಲಿ ಆ ತಾಯಿ ನಮಗೆ ಒಂದು ಸಂದೇಶವನ್ನು ಕೊಡ್ತಾರೆ. ಆದರೆ ದುಡಿತಾರೋ ಬಿಡ್ತಾರೋ ಅದು ಎರಡನೇ ಪ್ರಶ್ನೆ. ಆದರೆ ಮಾತ್ರ ಪೂಜೆ ಮಾಡೋದು ಮಾತ್ರ ಬಿಡೋದಿಲ್ಲ. ವರಮಹಾಲಕ್ಷ್ಮಿ ಗೆಜ್ಜೆ ಕಟ್ಕೊಂಬಾರಮ್ಮ, ಕುಣ್ಕಂತ ಬಾರಮ್ಮ, ಕೈ ತಿರ್ಕ್ಯಂತ ಬಾರಮ್ಮ ಅಂತ ವಿಭಿನ್ನ ವಿಭಿನ್ನ ಸಾಹಿತ್ಯಗಳ ಹಾಡು ಬರೆದಿರ್ತಾರೆ. ಅವನ್ನ ಹಾಡಿಕೊಂಡು ಇವರು ಪೂಜೆ ಮಾಡೋದು. ಮತ್ತು ಯಾಕೆ ಈ ಲಿಂಗಾಯತರು ಈ ಪೂಜೆ ಮಾಡಬಾರ್ದು ಅನ್ನೋದನ್ನು ನಾವು ನೋಡಿದಾಗ, ನಾವು ಏನು ತಾಯಿಯ ಗರ್ಭದಲ್ಲಿ ನಮಗೇನೋ ಒಂದು ಲಿಂಗ ದೀಕ್ಷೆಯನ್ನು ಕೊಟ್ಟಿರ್ತಾರೆ. ಮುಂದೆ ಅದು ನಾವು ಒಂದು ಆರು ಏಳು ವರ್ಷಕ್ಕೆ ಬಂದಾಗ ಹುಟ್ಟಿದಾಗ ಮತ್ತೆ ಅದಕ್ಕೆ ಲಿಂಗ ದೀಕ್ಷೆ ಕೊಡ್ತಾರೆ. ಮತ್ತು ಮುಂದೆ ಒಂದು ಏಳು ಎಂಟು ವರ್ಷಕ್ಕಲ್ಲಿ ಲಿಂಗ ದೀಕ್ಷೆಯನ್ನು ಕೊಟ್ಟು ಶರಣ ಸತಿ ಲಿಂಗಪತಿ ಅಂತ ಹೇಳಿ ಏನು ಹೇಳಿ ಅಲ್ಲಿ ಗುರು ಹೇಳಿರ್ತಾರೆ. ಅದನ್ನು ಅಷ್ಟೇ ನಾವು ಒಂದು ಲಿಂಗಾಯತ ಧರ್ಮ ಇದು, ಪತಿವ್ರತ ಧರ್ಮ ಇದು. ಯಾಕಂತ ಕೇಳಿದಾಗ ಇಲ್ಲಿ ಅಲ್ಲಿ ಒಬ್ಬ ಸಂಸಾರದಲ್ಲಿ ಒಂದು ಹೆಣ್ಣು ಹೇಗೆ ತನ್ನ ಗಂಡನನ್ನು ಬಿಟ್ಟು ಬೇರೊಂದರ ಜೊತೆಗೆ ಬೆರೆಯೋದಿಲ್ವೋ, ಬೇರೊಬ್ಬರ ಜೊತೆಗೆ ಆಕೆ ಸೇರೋದಿಲ್ವೋ, ಅದೇ ರೀತಿ ಇಲ್ಲಿ ಲಿಂಗಾಯತ ಧರ್ಮ ಆ ಲಿಂಗದೇವ ಅನ್ನುವಂಥ ಒಂದು ಗಂಡನನ್ನು ಕಟ್ಟಿಕೊಂಡಾಗ ನಾವು ಅಲ್ಲಿ ಆ ಸೃಷ್ಟಿಕರ್ತ ಪರಮಾತ್ಮನಿಗೆ ಸತಿಯಾಗ್ತೇವೆ. ಅದಕ್ಕೆ ನಾವು ಅಲ್ಲಿ ಬೇರೊಬ್ಬರಿಗೆ ಬೇರೆ ದೇವರು ಕೊಟ್ಟಾಗ ಅಲ್ಲಿ ಬೆರೆಯೋದಕ್ಕೆ ಆಗೋದಿಲ್ಲ. ಮತ್ತು ಅದೇ ಲಿಂಗ ಕೊನೆಯವರೆಗೂ ನಮ್ಮ ಜೊತೆಯಲ್ಲಿದ್ದು, ನಮ್ಮ ಎದೆ ಮೇಲಿದ್ದು, ಕೊನೆಗೆ ನಮ್ಮನ್ನು ಮಣ್ಣು ಮಾಡುವಾಗ, ಮರಣಾನಂತರ ಹೂಳುವಾಗ ಆ ಲಿಂಗವನ್ನು ನಮ್ಮ ಜೊತೆಯಲ್ಲೇ ಇಟ್ಟು ಆ ಲಿಂಗದ ಜೊತೆ ಜೊತೆಗೆ ನಮ್ಮನ್ನು ಅಲ್ಲಿ ಹೂಳ್ತಾರೆ, ಮಣ್ಣು ಮಾಡ್ತಾರೆ, ಸಮಾಧಿ ಮಾಡ್ತಾರೆ. ಆದರೆ ಅದನ್ನೇ ಅಲ್ಲಿ ಅಂಬಿಗರ ಚೌಡಯ್ಯನವರು ಸತ್ತರೆ ಸಂಗಾತ ಹೂಳೆ ಸ ಕೊಂಬ ಲಿಂಗವ ದಿಟ ಮಾಡಿ ಅನ್ಯ ದೈವಗಳಿಗೆ ಎರಗುವ ಕುನ್ನಿ ಮಾನವರಿಗೆ ಎಡಪಾದ ರಕ್ಷೆಯಿಂದ ಹೊಡೆ ಹೊಡೆ ಅಂದ ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ಅವರು ಏನು ಹೇಳ್ತಿದ್ದಾರೆ ಶರಣರಂದರೆ, ಯಾವುದು ಒಂದು ಹುಟ್ಟಿನಿಂದ ನಮಗೆ ಬಂದಿರ್ತೈತೆ ಲಿಂಗ, ಕೊನೆಗೆ ಯಾವುದು ನಾವು ಸತ್ತ ಮೇಲೆ ನಮ್ಮ ಜೊತೆಯಲ್ಲೇ ಬರ್ತೈತಿ, ಆ ಲಿಂಗವನ್ನು ಶಟೆ ಮಾಡಿ ಅಂದರೆ ಅದನ್ನು ಬಿಟ್ಟು ಈ ವರಮಹಾಲಕ್ಷ್ಮಿ, ಆ ಲಕ್ಷ್ಮಿ, ಈ ಲಕ್ಷ್ಮಿ ಪೂಜೆ ಮಾಡ್ಕೊಂತ ಕೊಂಡ್ರಬಾರ್ದು ಅನ್ನೋದಕ್ಕೆ ಶರಣರು ನಮಗೆ ಒಂದು ಸಂದೇಶವನ್ನು ಕೊಡ್ತಾರೆ. ಹಾಗೆ ನಮ್ಮ ಈ ಲಿಂಗಾಯತರು ಯಾಕೆ ಇದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ ಅನ್ನೋದೇ ನಮಗೆ ಒಂದು ವಿಚಿತ್ರ. ಯಾಕಂತ ಕೇಳಿದರೆ, ಇವರು ಒಂದು ವರಮಹಾಲಕ್ಷ್ಮಿ ಮಾಡಿದರು, ಬೆಳ್ಳಿ ಮುಖ ಇಟ್ಟರು, ಕಾಯಿ ಇಟ್ಟರು, ಅದಕ್ಕೊಂದು ಕಡ ತುಂಬಿಟ್ರು, ಸೀರೆ ಉಡಿಸಿದ್ರು ಅಂದರೆ ನಾಳೆ ನಾವು ಸತ್ತಾಗ ಅಲ್ಲಿ ಕೊಳ್ಳಾಗ ಲಿಂಗ ಕಟ್ಗೆಳ್ದೆ ಹೋದರೂ ಸಹಿತಕ್ಕೆ ಅವ ಲಿಂಗಾಯತರವ ಆಗಿದ್ದ ಅಂದ್ರೆ ಆ ಲಿಂಗು ಎಲ್ಲೈತೆ ನೋಡ್ರಿ, ಒಂದು ಹುಡುಕ್ಯಾಡಿ ತೊಂಬರ್ರಿ ಅವನ್ನ ಹುಗಿಯೋಕ, ಅವ್ನ ಲಿಂಗು ಎಲ್ಲೈತೆ ನೋಡ್ರಿ, ಲಿಂಗು ಎಲ್ಲೈತಿ ನೋಡಿರಿ ಅಂತೇಳಿ ಹುಡುಕ್ಯಾಡ್ತಾರೆ. ಒಂದು ವೇಳೆ ಆತ ಲಿಂಗನೇ ಧರಿಸಿರಲಿಲ್ಲ, ಲಿಂಗ ಪೂಜೆ ಮಾಡ್ತಾ ಇರಲಿಲ್ಲ ಅಂದ್ರೆ ಕಡೆಗೆ ಪೇಟ್ಯಾಗಾರ ಒಂದು ಖರೀದಿ ಮಾಡ್ಕೊಂಬಂದು ಅವನ ಜೊತೆಗೆ ಹೂಳ್ತಾರೆ. ಆದರೆ ಈ ಲಕ್ಷ್ಮೀ ಮುಖವಾಗಲಿ, ಮತ್ತೊಂದು ಮುಖವಾಗಲಿ, ಬೆಳ್ಳಿ ಬಂಗಾರವಾಗಲಿ ಯಾವುದನ್ನು ಅಲ್ಲಿ ನಮ್ಮ ಜೊತೆಗೆ ಹೂಳೋದಿಲ್ಲ. ಈ ಜ್ಞಾನ ಈ ಲಿಂಗಾಯತರಿಗೆ ಯಾಕೆ ಬರ್ತಾ ಇಲ್ಲ ಅನ್ನೋದೇ ಒಂದು ವಿಚಿತ್ರ. ಅದು ಸಾಮಾನ್ಯವಾಗಿ ಇದು ಲಕ್ಷ್ಮೀ ವರಮಹಾಲಕ್ಷ್ಮಿ ಪೂಜೆ ಅಂದರೆ ಏನಂದರೆ ಇದು ಒಂಥರ ಸಮೂಹ ಸನ್ನಿ ಆಗಿಬಿಟ್ಟೈತೆ. ಸಮೂಹ ಸನ್ನಿ, ಆಕಿನ ನೋಡಿ ಈಕೆ ಮಾಡೋದು, ಈಕಿನ ನೋಡಿ ಆಕೆ ಮಾಡೋದು, ಇವ್ರು ನೋಡಿ ಅವ್ರು ಮಾಡೋದು, ಅವ್ರು ನೋಡಿ ಇವ್ರು ಮಾಡೋದು, ಹಾಗೆ ಒಂದು ಸಮೂಹ ಸನ್ನಿಯಾಗಿ ಈ ನಾಡಿನಾದ್ಯಂತ ಬೆಳ್ಕೊಂಡು ಹೋಗ್ಬಿಟ್ಟೈತಿ. ಸುಮಾರು ದಿನಗಳಿಂದ ಇರ ಇರಲಿಲ್ಲ ಇದು. ಇತ್ತಿತ್ತಲಾಗಿ ಇತ್ತಿತ್ತಲಾಗಿ ಅದು ಒಂದು ಸಮೂಹ ಸನ್ನಿಯಾಗಿ ಒಂಥರ ಕಾಂಗ್ರೆಸ್ ಕಸ ಅಂತವಲ್ಲ, ಹಂಗೆ ಕಾಂಗ್ರೆಸ್ ಕಸದಂತೆ ಅದು ಬೆಳ್ಕೊಂಡ್ಬಿಟ್ಟೈತೆ ಅದು ಎಲ್ಲ ಕಡೆ. ಅದು ಯಾವಾಗ ಕಿತ್ತು ಹೋಗ್ತೈತೆ ಅನ್ನೋದು ಗೊತ್ತಾಗ್ತಾಯಿಲ್ಲ. ಆದರೆ ಲಿಂಗಾಯತರಾದವರು ಕೆಲವು ಸಮಯದ ಹಿಂದೆ ಈ ಮಂಗಳಗೌರಿ ಮತ್ತು ಶುಕ್ರಗೌರಿ ಅನ್ನುವಂಥ ಗೌರಿಯ ಪೂಜೆಯನ್ನು ಮಾಡ್ತಾಯಿದ್ದರು. ಒಂದು ವೇಳೆ ನಾವು ಶಿವನ ಮೂಲಿಗರಾಗಿದ್ದರಿಂದ ಅಥವಾ ದ್ರಾವಿಡರಾಗಿದ್ದರಿಂದ ಆ ಪಾರ್ವತಿ ಪೂಜೆಯನ್ನು ಅಥವಾ ಗೌರಿಯ ಪೂಜೆಯನ್ನು ಮಾಡೋದು ಒಂದು ಪಾಲಿಗೆ ಶ್ರೇಷ್ಠ ಅಂದ್ಕೊಂಡರೂ ಸಹಿತ, ಆದರೆ ಆ ಗೌರಿ ಮಂಗಳಗೌರಿ ಶುಕ್ರಗೌರಿ ಕಡಿಮೆ ಮಾಡಿ ಈ ವರಮಹಾಲಕ್ಷ್ಮಿ ಜಾಸ್ತಿ ಮಾಡಿಬಿಟ್ಟದಾರ. ಯಾಕಂದರೆ ಎಲ್ಲರಿಗೆ ಧನ ಕನಕ ಬೇಕು, ಎಲ್ಲರಿಗೆ ಹಣ ಬೇಕು. ಹೇಗೆ ಬೇಕು? ದುಡಿದ್ರೆ ಬರ್ತೈತೆ ಹಣ ಹೊರತು ದುಡಿದೇ ಹೋದರೆ ಬರೋದೇ ಇಲ್ಲ. ಆಮೇಲೆ ಇನ್ನೂ ನಮ್ಮ ಜನರಿಗೆ ಎಷ್ಟು ಒಂದು ಅಜ್ಞಾನ ಕಾಡ್ತದೆ ಅಂತ ಹೇಳಿದ್ರು, ಈ ಪ್ರಪಂಚದಲ್ಲಿ ಅಂದರೆ ಈ ಜಗತ್ತಿನಲ್ಲಿ ಏನೋ ಒಂದು ದೊಡ್ಡ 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 ಶ್ರೀಮಂತರೇನಿದಾರಲ್ಲ, ಆ ಶ್ರೀಮಂತರು ಯಾರೂ ಲಕ್ಷ್ಮೀ ಪೂಜೆನ ಮಾಡೋದಿಲ್ಲ. ಅವರು ಬಿಲ್ ಗೇಟ್ಸ್ ಇರ್ಬೋದು, ಎಲಾನ್ ಮಸ್ಕ್ ಇರ್ಬೋದು, ಯಾರೇ ಇರಲಿ ಅವರು ಲಕ್ಷ್ಮೀ ಪೂಜೆನ ಮಾಡಲ್ಲ. ಅವರು ಲಕ್ಷ್ಮಿ ಅಂದರೆ ಏನಂತಾರೆ? ಲಕ್ಷ್ಮಿ ಅಂದರೆ ಏನದು? ದುಡಿಬೇಕು, ಗಳಿಸ್ಬೇಕು, ಬಳಸಬೇಕು, ಅಷ್ಟೇ ಗೊತ್ತು. ಹಾಗೆ ಈ ದುಡಿಮೆ ಮಾಡಿದಾಗ ಲಕ್ಷ್ಮಿಯ ಹಣ ಬರ್ತತೆ ಹೊರತು ಬರೀ ಕೇವಲ ಪೂಜೆ ಮಾಡೋದ್ರಿಂದ ಬರೋದಿಲ್ಲ. ಹಾಗೆ ಈ ಲಿಂಗಾಯತರಿಗೆ ಎಂದು ಬುದ್ಧಿ ಬರ್ತತೋ ಗೊತ್ತಿಲ್ಲ. ಅವರಿಗೆ ಬುದ್ಧಿ ಬರಬೇಕಾಗಿತ್ತು ಅಂದರೆ ಶರಣರ ಕೆಲವು ವಚನಗಳನ್ನು ಅಲ್ಲಿ ಓದಬೇಕಾಗ್ತತೆ. ಯಾಕಂತ ಕೇಳಿದರೆ, ಲಕ್ಷ್ಮಿಯ ಗಂಡ ಏನು ವಿಷ್ಣು ಅದಲ್ಲ, ಅವನು ಆರ್ಯರ ಪೂರ್ವ ಪರವಾದಂಥ ಆರ್ಯರ ಪರವಾದಂಥ ವ್ಯಕ್ತಿ ಆತ ವಿಷ್ಣು. ಶಿವ ಏನದಲ್ಲ ದ್ರಾವಿಡರ ಪರವಾದಂಥ ವ್ಯಕ್ತಿ. ಶಿವನನ್ನು ನಾವು ನಮ್ಮ ಮೂಲಿಗನು ಅಂತ ಹೇಳಿ ನಾವು ತಿಳ್ಕೊಂಡರೂ ಸಹಿತ ಆ ವಿಷ್ಣು ನಮ್ಮ ಮೂಲಿಗನ ಆಗೋದಿಲ್ಲ. ಈ ಆರ್ಯರು ಬಂದು ಕೆಲವು ಪೂಜೆಗಳನ್ನು ನಮ್ಮ ಮೇಲೆ ಹೇರಿದರು. ಆದರೆ ಅದನ್ನು ಯಾಕೆ ಮಾಡಬೇಕು, ಯಾಕೆ ಮಾಡಬಾರ್ದು ಅನ್ನುವಂಥ ಒಂದು ಜ್ಞಾನ ನಮ್ಮ ಜನಕ್ಕೆ ಇಲ್ಲ. ಈಗ ನಮ್ಮಪ್ಪ ನಮ್ಮವ್ವನ್ನ ನಾವು ಪೂಜೆ ಮಾಡಬೇಕು, ನಮ್ಮ ಅಜ್ಜ ನಮ್ಮ ಮುತ್ತಜ್ಜರನ್ನ ಪೂಜೆ ಮಾಡಬೇಕೇ ಹೊರತು ಮತ್ತೊಬ್ಬರ ಅಜ್ಜ ಅಪ್ಪನ ಪೂಜೆ ಮಾಡೋದು ಇದು ಏನೋ ಸರಿ ಬರ್ತಾ ಇಲ್ಲ. ಅದಕ್ಕೋಸ್ಕರ ಈ ಲಿಂಗಾಯತರು ಅನ್ನೋರು ಈ ವರಮಹಾಲಕ್ಷ್ಮಿ, ಆ ಲಕ್ಷ್ಮಿ, ಇದು ತುಳಸಿ ಕಟ್ಟಿ ಇವುಗಳನ್ನೆಲ್ಲ ಎಲ್ಲ ಬಿಟ್ಟು ಆ ಗುರು ಬಸವಣ್ಣನವರು ನಮಗಾಗಿ ಕೊಡಮಾಡಿದಂಥ ಇಷ್ಟಲಿಂಗವನ್ನು ಕಟ್ಟಿಕೊಂಡು ಆ ಇಷ್ಟಲಿಂಗದಲ್ಲಿ ನಾವು ಒಂದು ಭಕ್ತಿಯಿಂದ, ಸಮರಸ ಭಕ್ತಿ ಅಂತ ಏನು ಹೇಳ್ತೇವೆ, ಹಾಗೆ ಒಂದು ಸಮರಸ ಭಕ್ತಿಯಿಂದ ನಾವು ಪೂಜೆ ಮಾಡಿದಾಗ ಆ ಸೃಷ್ಟಿಕರ್ತ ಪರಮಾತ್ಮ ನಮಗೇನು ಕೊಡಬೇಕು ಅದನ್ನೆಲ್ಲ ಕೊಟ್ಟೇ ಕೊಡ್ತಾನೆ. ನಾಳೆ ಬಪ್ಪುದು ನಮಗಿಂದೇ ಬರಲಿ, ಹಿಂದೆ ಬಪ್ಪುದು ನಮಗೀಗೇ ಬರಲಿ ಅಂತ ಹೇಳಿ ಗುರು ಬಸವಣ್ಣನವರು ಹೇಳಿದ ಹಾಗೆ ನಮಗೇನು ಬರಬೇಕು ಅನ್ನೋದು ಅದು ಬಂದೇ ಬರ್ತದೆ. ಮೇಲಾಗಿ ಈ ಪೂಜೆ ಅನ್ನೋದೇನಿದೆಯಲ್ಲ, ಪೂಜೆ ಎದಕ್ಕೋಸ್ಕರ ಮಾಡಬೇಕು, ಏನನ್ನು ಪೂಜೆ ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೊಂಡಾಗ ನಾವು ಏನನ್ನು ಪೂಜೆ ಮಾಡ್ತೇವೆ ಆ ಪೂಜಾ ವಸ್ತುವೇ, ಆ ಪೂಜೆಯ ಪರಿಕರವೇ ನಾವು ಆಗಬೇಕು ಅನ್ನುವಂಥ ಒಂದು ಲಿಂಗಾಯತ ಧರ್ಮದ ಸದಿಚ್ಛೆ. ಈ ನಾವು ಗುರು ಬಸವಣ್ಣನವರನ್ನು ಪೂಜೆ ಮಾಡ್ತೇವೆ ಅಂತ ಕೇಳಿದಾಗ ಗುರು ಬಸವಣ್ಣನವರ ಕೆಲವು ಗುಣಗಳು, ಅವರಲ್ಲಿರುವಂಥ ಒಂದು ತಾತ್ವಿಕ ಭಕ್ತಿ ಶಕ್ತಿ ನಮಗೆ ಅಳವಡಲಿ ಅಂಥೇಳಿ ನಾವು ಗುರು ಬಸವಣ್ಣನವರನ್ನು ಪೂಜೆ ಮಾಡ್ತೇವೆ. ಇನ್ನು ಶರಣರನ್ನು ನಾವು ಪೂಜೆ ಮಾಡ್ತೇವೆ ಅಂತ ಕೇಳಿದಾಗ ಶರಣರಲ್ಲಿರುವಂಥ ಒಂದು ಭಕ್ತಿ ಶಕ್ತಿ, ಅವರಲ್ಲಿರುವಂಥ ಸನ್ನಡತೆಗಳು ನಮಗೆ ಬರಲಿ ಅಂಥೇಳಿ ಪೂಜೆ ಮಾಡ್ತೇವೆ. ಅದೇ ರೀತಿ ಲಿಂಗವನ್ನು ಪೂಜೆ ಮಾಡ್ತೇವೆ ಅಂದರೆ ನಾವು ಆ ಸೃಷ್ಟಿಕರ್ತ ಪರಮಾತ್ಮನಲ್ಲಿ ಒಡವೆರೆದು ಒಂದಾಗಬೇಕು, ನಾವು ಲಿಂಗವೇ ಆಗಬೇಕು ಅನ್ನುವ ಒಂದು ಸದುದ್ದೇಶದಿಂದ ಈ ಪೂಜೆಯನ್ನು ಮಾಡ್ತೇವೆ. ಆದರೆ ದುರ್ದೈವವಶಾತ್ ಇವೇನ ಉಳಿದ ಇತರೆ ಪೂಜೆಗಳೇನು ಅವುಗಳ ಹಾಗೆ ಆಗಬೇಕಾ? ಹಾಗಾದ್ರೆ ವರಮಹಾಲಕ್ಷ್ಮಿ ಪೂಜೆ ಮಾಡಿ ಬೆಳ್ಳಿ ಮುಖದಂಗೆ ನಾವು ಬೆಳ್ಳಿ ಆಗಬೇಕಾ? ಅಥವಾ ತೆಂಗಿನಕಾಯಿ ಇಟ್ಟಾಗ ತೆಂಗಿನಕಾಯಿ ಆಗಬೇಕಾ? ಚರಿಗೆ ತುಂಬಿಟ್ಟಾಗ ಚರಿಗೆ ಆಗಬೇಕಾ? ಏನಾಗಬೇಕು? ಪೂಜೆ ಸದುದ್ದೇಶ ಏನು ಅನ್ನೋದೇ ಈ ನಮ್ಮ ಲಿಂಗಾಯತರಿಗೆ ತಿಳಿತಾ ಇಲ್ಲ. ಅದಕ್ಕೋಸ್ಕರ ವಚನಗಳನ್ನು ಓದಿ ವಚನಗಳನ್ನು ಪಚನ ಮಾಡಿಕೊಳ್ಳ್ರಿ. ನಮ್ಮ ಧರ್ಮ ಏನು ಹೇಳಿದೆ, ನಮ್ಮ ಶರಣರು ನಮಗೇನು ಕೊಟ್ಟೋಗಿದ್ದಾರೆ, ನಾವು ಏನನ್ನು ಪೂಜೆ ಮಾಡಬೇಕು, ಏನನ್ನು ಪ್ರಾರ್ಥಿಸಬೇಕು ಅನ್ನುವಂಥ ಒಂದು ಜ್ಞಾನ ಎಲ್ಲರಿಗೂ ಬರಲಿ ಲಿಂಗಾಯತರಿಗೆ ಅನ್ನೋ ಒಂದು ಆಶೆಯಿಂದ ನಾನು ಈ ನುಡಿಗಳನ್ನು ಅಪ್ಪ ಬಸವ ತಂದೆ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿ.